1 ಲಕ್ಷ ಮರಿಗಳನ್ನ ಹಿಡ್ದು ಅವರು ತುಂಬ ಲಾಭ ಆಗಿದೆ ಸರ್ ನಿಮ್ಮಿಂದ, ಈ ವರ್ಷ ಮತ್ತೆ ಬರ್ತೀನಿ ಅಂತ ಫೋನ್ ಮಾಡಿ ಹೇಳಿದ್ದಾರೆ ಸರ್. ಸರ್ ಇದು ಕಾಮನ್ ಕಾರ್ಪ್ ಸರ್, ಇದು ಗೌರಿ ಅಂತೇಳಿ, ಇದು ನಾವು ಇನ್ನೊಂದು ಹೆಸರು ಕರಿತಿದ್ದಕ್ಕೆ ಇದು ಒಂಥರ ನಮಗೆ ಬಂಗಾರ ಇದ್ದಂಗೆ ಸರ್ ಇದು. ಸರ್ ಇನ್ನೊಂದು ಎಲ್ಲ ಕಡೆ ಅಳತೆದೊಂದು ಡೌಟ್ ಇರುತ್ತೆ, ನಾನು ನಮ್ಮ ಹತ್ರ ಯಾವುದೇ ರೀತಿಯ ಡೌಟ್ ಇಲ್ಲ ಸರ್. ನಮ್ಮ ಹತ್ರ ಬಂದು ಕಾಟ್ಲಾ, ಗೌರಿ, ರಘು, ಮುರುಗಲ್ಲು, ಗ್ಲಾಸ್ ಕಾರ್ಪ್ ಅಂತೇಳಿ 5 ಜಾತಿ ಮೀನು ಮರಿ ಸಿಗ್ತವೆ ಸರ್. ನನ್ನ ಹೆಸರು ವಿಶ್ವ, ನಮ್ಮ ಶಿವಮೊಗ್ಗ ಜಿಲ್ಲೆ ಶಿವಮೊಗ್ಗ ತಾಲೂಕು ಬುಕ್ಲಾಪುರ ಅಂತೇಳಿ ವಿಲೇಜು. ನಾವು ಬಿತ್ತನೆ ಮರಿಗಳನ್ನ ಸಾಕಾಣಿಕೆ ಮಾಡ್ತಿದ್ದೀವಿ ಸರ್. ನಮ್ಮದು ಆಲ್ ಓವರ್ ಕರ್ನಾಟಕ ಟ್ರಾನ್ಸ್ಪೋರ್ಟ್ ಇದೆ ಸರ್. ಈಗ ಮೊನ್ನೆ ತುಮಕೂರವರಿಗೆ ಮರಿ ಕೊಟ್ಟಿದ್ದೀವಿ. ಅವರು ಒಂದು ಕೆರೆ ಸ್ಟಾರ್ಟಿಂಗ್ 1 ಲಕ್ಷ ಅಂತೇಳಿ ಮರಿ ತೊಗೊಂಡೋಗಿದ್ರು. 1 ಲಕ್ಷ ಮರಿಗಳನ್ನ ಹಿಡ್ದು ಅವರು ತುಂಬ ಲಾಭ ಆಗಿದೆ ಸರ್ ನಿಮ್ಮಿಂದ. ಮೊನ್ನೆ ಮೊನ್ನೆ ಫೋನ್ ಮಾಡಿದರು ರೀಸೆಂಟಾಗಿ ಒಂದು ತಿಂಗಳಿಂದೆ, ತುಂಬ ಲಾಭ ಆಗಿದೆ, ಇನ್ನೂ ಮರಿಗಳಿದ್ದಾವೆ, ಈ ವರ್ಷ ಮತ್ತೆ ಬರ್ತೀನಿ ಅಂತ ಫೋನ್ ಮಾಡಿ ಹೇಳಿದ್ದಾರೆ ಸರ್. ಸರ್ ನಮ್ಮ ಹತ್ರ ಬಂದು ಕಾಟ್ಲಾ, ಗೌರಿ, ರಘು, ಮುರುಗಲ್ಲು, ಗ್ಲಾಸ್ ಕಾರ್ಪ್ ಅಂತೇಳಿ 5 ಜಾತಿ ಇದೆ ಸರ್ ನಮ್ಮ ಹತ್ರ. ಸರ್ ನಾವು ಆಲ್ ಓವರ್ ಕರ್ನಾಟಕ ಹೇಳ್ತಿದ್ದೀನಲ್ಲ, ಆಲ್ ಓವರ್ ಕರ್ನಾಟಕ ಟ್ರಾನ್ಸ್ಪೋರ್ಟ್ ಕೊಡ್ತಿದ್ದೀನಿ. Within 1 day delivery sir, on the spot delivery ಕೊಡ್ತಿದ್ದೀವಿ sir. Sir ಇದು ಕಾಮನ್ ಕಾರ್ಪ್ ಸರ್, ಇದು ಗೌರಿ ಅಂತೇಳಿ, ಇದು ನಾವು ಇನ್ನೊಂದು ಹೆಸರು ಕರಿತಿದ್ದಕ್ಕೆ ಇದು ಒಂಥರ ನಮಗೆ ಬಂಗಾರ ಇದ್ದಂಗೆ ಸರ್ ಇದು. ಅದು ಏನು ಗೊತ್ತಾ, ಈ ಫಾಸ್ಟ್ ಗ್ರೋತಿಂಗ್ ಸರ್ ಇದು. ಕಾಮನ್ ಕಾರ್ಪ್ ಮೀನು ಇದೆಯಲ್ಲ, ಫಾಸ್ಟ್ ಅಂದರೆ ವೆರಿ ಫಾಸ್ಟ್ ಗ್ರೋತಿಂಗ್ ಇದು. ನೀರಲ್ಲಿ ಬಿಟ್ಟಿದ್ದಂಗೆ ನೋಡ್ತೀವಿ ಎಷ್ಟು ಆ್ಯಕ್ಟಿವ್ ಇದಾವೆ ಇವು. Full active sir, active sir. Minimum ಒಂದು 6 ತಿಂಗಳು ಬೇಕು ಸರ್. 6 ತಿಂಗಳು 1 kg, 6ರಿಂದ 8 ತಿಂಗಳು 1ರಿಂದ 1.5 kg ಬರುತ್ತೆ ಸರ್. ಈ ಗೌರಿ, ರಘು, ಮುರುಗಲ್ ಬಂದು 1000 ಮರಿ 300 ರೂಪಾಯಿ, ಈ ಕಾಟ್ಲಾ ಬಂದು 1000ಕ್ಕೆ 400 ರೂಪಾಯಿ, ಗ್ಲಾಸ್ ಕಾರ್ಪ್ ಬಂದು 1000ಕ್ಕೆ 500 ರೂಪಾಯಿ. ಈ ಸ್ಟಾರ್ಟಿಂಗ್ ನಮ್ಮ ಹತ್ರ 1 ಇಂಚಿಂದ 3 ಇಂಚು ಅಂತ 3 ಇಂಚುವರೆಗೂ ಮರಿಗಳಿಗೆ ಸಿಗುತ್ತೆ ಸರ್ ನಮ್ಮ ಹತ್ರ. ಸ್ಟಾರ್ಟಿಂಗ್ 1 ಇಂಚ್ ಮರಿಗಳೆಲ್ಲ 30 ಪೈಸೆ 40 ಪೈಸೆಗೆಲ್ಲ ಸಿಗುತ್ತೆ. ಆಮೇಲೆ 2 ಇಂಚ್ ಮರಿಗಳೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ 60ರಿಂದ 70 ಪೈಸೆ. ಆಮೇಲೆ ಲಾಸ್ಟು ಇನ್ನು 3 ಇಂಚ್ 4 ಇಂಚೆಲ್ಲ 1 ರೂಪಾಯಿ 1 ರೂಪಾಯಿ 20 ಪೈಸೆ ಬೀಳುತ್ತೆ ಸರ್. ಇನ್ನೊಂದು ಎಲ್ಲ ಕಡೆ ಅಳತೆದೊಂದು ಡೌಟ್ ಇರುತ್ತೆ, ನಾನು ನಮ್ಮ ಹತ್ರ ಯಾವುದೇ ರೀತಿಯ ಡೌಟ್ ಇಲ್ಲ. ಈಗ ಯಾವುದೇ ಪಾರ್ಟಿಗಳು ಬರಲಿ ಸರ್, ಅವರೇ ತೊಗೊಂಡು ಅವರೇ ಅಳತೆ ಮಾಡ್ಕೊಂಡು ಅವರೇ ಲೋಡ್ ಮಾಡ್ಕೊಂಡು ಹೋಗ್ಬೋದು. ಯಾವುದೇ ರೀತಿಯ ಸಂಶಯ ಇರಲ್ಲ, ಯಾವುದೇ ರೀತಿಯ ಡೌಟ್ ಇರಲ್ಲ. ಇಲ್ಲಿಗೆ ಬರೋಕ್ಕಾಗಲ್ಲ ಅಂತ ಹೇಳ್ತೀರಾ, ಇಲ್ಲ ಆನ್ the spot ನಾವೇ ಕೊಡ್ತೀವಲ್ಲ ಸರ್, ಆನ್ the spot ಎಲ್ಲರೂ ಕೊಡ್ತೀವಿ, ಅಲ್ಲಿಗೆ ತೊಗೊಂಡು ಹೋಗ್ತೀವಿ, ಅವರೇ ಅಳತೆ ಮಾಡ್ಕೊಬೋದು ಸರ್. ಅವರೇ ಒಂದೊಂದೇ ಪೀಸ್ ಎಣಿಸ್ಕೊಳ್ಳಿ, ಅದರಲ್ಲೇನು ಕ್ಲಾರಿಟಿ ಇದಿಲ್ಲ, ಫುಲ್ ಕ್ಲಾರಿಟಿ ಸರ್.
ಈ ಮರಿಗಳನ್ನ ಕೊಡೋ ಬಿತ್ತನೆ ಮರಿಗಳನ್ನ ಮೀನಿನ ಪಾಂಡಿಗೆ ಹೊಲದಲ್ಲಿ ಮಾಡೋಕ್ಕಿಂತ ಕೆರೆಗಳಿಗೆ ಮಾಡೋದು ಉತ್ತಮ ಸರ್. ಯಾಕಂದರೆ ಕೆರೆಗಳಲ್ಲಿ ಫೀಡ್ ಮೇಂಟೆನೆನ್ಸ್ ಮಾಡೋದು ಇರೋದಿಲ್ಲ. ನಮ್ಮ ಮೀನು ಇದು ಪಾಂಡ್ಗಳ ಜಮೀನಲ್ಲಿ ಮಾಡೋದಾದರೆ ನಮ್ಮ ಫೀಡ್ ಖರ್ಚೆಲ್ಲ ಭಾಳ ಜಾಸ್ತಿ ಬರುತ್ತೆ. ಹಂಗಾಗಿ ಕೆರೆಗಳಲ್ಲಿ ಮಾಡಿ ಸ್ಟಾರ್ಟಿಂಗ್ ತೊಗೊಂಡೋಗಿ ಮರಿ ಬಿಟ್ಟರೆ ಸಾಕು ಸರ್, ಒಂದು 6-7 ತಿಂಗಳಿಗೆಲ್ಲ 1 kg ಬರುತ್ತೆ. ಅದು ಅವರು ಆರಾಮಾಗಿ ಇಟ್ಕೋಬೋದು ಬೇಸಿಗೆಯಲ್ಲೆಲ್ಲ. ಸರ್ ಅವರೆಲ್ಲ ಇದೆ, ನಾ ಇದೇ ಥರ ತೊಗೊಂಡೋಗಿ ಬಿಟ್ಟು ಒಂದು 6-7 ತಿಂಗಳಿಗೆ ಹಿಡ್ದು ಸುಮಾರು ಕ್ವಿಂಟಲ್ಗಟ್ಟಲೆ ಮೀನು ಕೊಟ್ಟಿದ್ದಾರೆ ಸರ್. ನಾವು ತುಮಕೂರು, ಗುಬ್ಬಿ ಸೈಡೆಲ್ಲ ಮರಿ ಕೊಟ್ಟಿದ್ದೀವಿ ಸರ್. ಅವ್ರು ಏನು ಗೊತ್ತಾ, ಈಗ ಸ್ಟಾರ್ಟಿಂಗ್ ಹೊಸ್ದಾಗಿ ಮಾಡಿದಾಗ ನಾವು ಬಂದು ನಮ್ಮ ಹತ್ರ ಮರಿ ತೊಗೊಂಡೋಗಿ ಸರ್. ಈಗ 1 ಇಯರಲ್ಲಿ ಬಂದು ಒಂದು ಸೀಸನ್ ತೊಗೊಂಡೋಗಿ ಮರಿ ಬಿಟ್ಟು ಯಾರು ಅದರ ಲಾಭ ಕಂಡಿದ್ದಾರೆ ಸರ್. ಲಾಭ ತೊಗೊಂಡು ಮತ್ತೆ ಮತ್ತೆ ಈಗ ಹೋದ ವರ್ಷ ಮತ್ತೆ ಬಂದಿದ್ದರು. ನಮ್ಗೆ 2 ವರ್ಷ ಮುಂಚೆ ಬಂದ ಪಾರ್ಟಿ ಮತ್ತೆ ಈ ವರ್ಷನೂ ಬಂದು ತೊಗೊಂಡೋಗಿ ಸರ್, ಮರಿ ಚೆನ್ನಾಗಿ ಬರ್ತಿದೆ ನಿಮ್ಮ ಹತ್ರ ಮೀನು ಬಿತ್ತನೆ ಮರಿಗಳು, ನೀವೇ ಕೊಡಿ ಸರ್ ಅಂತ ಹೇಳಿ ಆನ್ the ಸ್ಪಾಟಿಗೆ ಡೆಲಿವರಿ ತೊಗೊಂತಾರೆ ಸರ್ ಅವರೇ. ಸರ್ ಯಾಕಂದರೆ ನಮ್ಮದು ಕೌಂಟಿಂಗಲ್ಲಿ ಮೋಸ ಇರೋಲ್ಲ ಸರ್. ಲಕ್ಷಕ್ಕೆ 10,000 ಅಂತ ಗ್ರೇಸ್ ಅಂತ ಕೊಡ್ತೀವಿ ಮರಿಗಳು, ಮೀನು ಮರಿ 1 ಲಕ್ಷಕ್ಕೆ 10,000 ಗ್ರೇಸ್ ಕೊಟ್ಟಿರ್ತೀವಿ. ಹಂಗಾಗಿ ಅವರು ಸ್ವಲ್ಪ ಡ್ಯಾಮೇಜ್ ಆಗೋ ಮರಿ ಎಲ್ಲ ನಮ್ಮ ಲೆಕ್ಕಕ್ಕೆ ಹಾಕೊಂತೀವಲ್ಲ, ಹಂಗಾಗಿ ಅವ್ರೇನು ಪ್ರಾಬ್ಲಮ್ ನಮ್ಮ ಹತ್ರ ಬರ್ತಾರೆ ಸರ್ ಕಂಟಿನ್ಯೂ ಆಗಿ.
ಸರ್ ಮೇಂಟೈನ್ ಅಂದರೆ ಏನಿಲ್ಲ, ಈಗ ನಾವು ಯಾವ ಥರ ಮಾಡಿದ್ದೀವಿ ಅಂದರೆ ಯಾವುದೇ ಮೆಡಿಸನ್ ಇಲ್ಲ, ಯಾವುದೇ ರೀತಿಯ ಪೌಡ್ರ್ ಇಲ್ಲ. ಅವರು ಅಷ್ಟೇ, ಪಾರ್ಟಿಗಳು ಅಷ್ಟೇ, ಅವ್ರು ತೊಗೊಂಡೋಗಿ ಅವರ ಪಾಂಡಿಗೆ ಆಗಿರ್ಬೋದು, ಅವ್ರ ಕೆರೆಗಳಿಗೆ ಆಗಿರ್ಬೋದು, ಅವ್ರು ತೊಗೊಂಡೋಗಿ ಬಿಟ್ಟರು ಕೂಡ ಅದು ಫುಲ್ ನ್ಯಾಚುರಲ್ ಆಟೋಮೆಟಿಕ್ಲಿ ಗ್ರೋತಿಂಗ್ ಆಗೋಕ್ಕೆ ಶುರು ಆಗುತ್ತೆ ಸರ್. ಈಗ ಮಾಮೂಲಿ ಕೆರೆಗಳಲ್ಲಾದರೆ ಏನು ತೊಂದರೆ ಇಲ್ಲ, ಫುಲ್ ನ್ಯಾಚುರಲ್ ಫೀಡ್ ಇರುತ್ತೆ, ಆಟೋಮೆಟಿಕ್ಲಿ ಗ್ರೋತಿಂಗ್ ಆಗುತ್ತೆ ಸರ್. ನಾವೊಂದು ಇದು 4ನೇ ವರ್ಷ ಸರ್ ಈಗ ರನ್ನಿಂಗ್ ಆಗ್ತಿರೋದು.
ನಮ್ಮ ಫಸ್ಟ್ ನಮ್ಮ ತಂದೆ ಮಾಡಿದ್ರು 1 ಎಕರೆಯಿಂದ. ಅವ್ರು 1 ಎಕರೆಯಿಂದ ಶುರು ಮಾಡಿ ಇವತ್ತು 13 ಎಕರೆ ತನಕ ತೊಗೊಂಬಂದು ನಿಲ್ಸಿದ್ದೀನಿ ಸರ್ ನಾವು. ಸರ್, ಏನಿಲ್ಲ, ಬಿಸ್ನೆಸ್ ಮಾಡೋರಿಗೆ ಏನು ತೊಂದರೆ ಇಲ್ಲ ಸರ್, ಆರಾಮಾಗಿ ಮಾಡ್ಬೋದು. ಅವರು ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಇಲ್ಲಿ ಬೇಕಾದ್ರೆ ಒನ್ ಡೇ ಬಂದು ಸ್ಟೇ ಆಗಿ ಬೇಕಾದ್ರೆ ಅವ್ರಿಗೆ ಅವ್ರು ಏನೇ ಮಾಹಿತಿ ಬೇಕೋ ಎಲ್ಲ ಮಾಹಿತಿ ಕೊಡ್ತೀವಿ ಸರ್. ಸರ್, ಪರ್ಚೇಸ್ ಅಂದರೆ ಏನಿಲ್ಲ, ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಇರುತ್ತೆ, ಫೋನ್ ಮಾಡಿದ್ರೆ ಸಾಕು ಸರ್. ಹೆಂಗೆ ಗೊತ್ತಾ ಸರ್, ಈಗ ಸ್ಟಾರ್ಟಿಂಗ್ 1000 2000 ಅಂದರೆ ಅವರೇ ಬರಬೇಕಾಗತ್ತೆ. 50,000 ಲಕ್ಷ ಅಂದರೆ ಆನ್ the spot delivery ನಾವೇ ಕೊಡ್ತೀವಿ. ವಿತಿನ್ ಒನ್ ಡೇಯಲ್ಲಿ ಆನ್ the spot delivery ಇರುತ್ತೆ ಸರ್ ನಮ್ಮದು.